2024ರ ಲೋಕಸಭಾ ಚುನಾವಣೆಗೆ ಚುನಾವಣೆ ಖರ್ಚಿಗೆ ಕಾಂಗ್ರೆಸ್ ಪಕ್ಷ ಒಂದು ಮಾರ್ಗ ಹುಡುಕಿಕೊಂಡಿದೆ, ಕ್ರೌಡ್ ಫಂಡಿಂಗ್. BJP ವಿರುದ್ಧ ಹೋರಾಡ್ತಾ ಇದ್ದೀವಿ, ನಮಗೆ ದೇಣಿಗೆ ಕೊಡಿ ಅಂತ. ದೇಣಿಗೆ ಕೊಡಿ, ನಥಿಂಗ್ ಇಲ್ಲಿಗಲ್, ನಥಿಂಗ್ ರಾಂಗ್. ಒಂದು ರಾಜಕೀಯ ಅಂದರೆ ಅದೊಂದು ಆಂದೋಲನ ಇದ್ದಂಗೆ. ಆಂದೋಲನಕ್ಕೆ ಅದರದ್ದೇ ಆದ ಖರ್ಚುಗಳಿರ್ತವೆ. ಆ ಖರ್ಚುಗಳನ್ನು ಜನರಿಂದ ತಗೊಳ್ತೀವಿ ನಾವು ಅಂತ. ಇನ್ನೊಂದು ಒಂದು ರೀತಿಯಲ್ಲಿ ಔಟ್ರೀಚ್ ಪ್ರೋಗ್ರಾಮ್ ಅಂತಲೂ ಅನ್ಬಹುದು. ಔಟ್ರೀಚ್ ಪ್ರೋಗ್ರಾಮ್, ದೇಶಾದ್ಯಂತ ಜನರಿಂದ ದೇಣಿಗೆ ಸಂಗ್ರಹ ಮಾಡೋದು. ಮಲ್ಲಿಕಾರ್ಜುನ ಖರ್ಗೆ ಅವರು ಚಾಲನೆ ಕೊಟ್ಟರು ಇದಕ್ಕೆ. ದೇಶಕ್ಕಾಗಿ ದೇಣಿಗೆ ಕೊಡಿ ಆ ಹೆಸರಿನಲ್ಲಿ ಅಭಿಯಾನ. ಕಾಂಗ್ರೆಸ್ ಪಕ್ಷವನ್ನು ಆರ್ಥಿಕವಾಗಿ ಸಶಕ್ತ ಮಾಡೋದಕ್ಕೆ ದೇಣಿಗೆ ಸಂಗ್ರಹ ಚುನಾವಣೆಗೋಸ್ಕರ. 2024ರ ಚುನಾವಣೆಯನ್ನು ಗಮನದಲ್ಲಿಟ್ಕೊಂಡು ಇದನ್ನು ಮಾಡಲಾಗ್ತಾ ಇದೆ. ಅದರಲ್ಲೇನು ಆಶ್ಚರ್ಯ ಪಡುವಂಥದ್ದೇನಿಲ್ಲ ಮತ್ತು ವಿರೋಧಿಸುವಂಥದ್ದು ಅಲ್ಲ. ಯಾರಿಗೆ ಅಂದರೆ ಈಗಿನ ಸರ್ಕಾರ ಸರಿ ಇಲ್ಲ, ಮೋದಿ ತೊಲಗಬೇಕು, BJP ಬೇಡ ಅಂತ ಯಾರಿಗನ್ಸುತ್ತೆ ಅವ್ರು ದೇಣಿಗೆ ಕೊಡ್ತಾರೆ. ಎಷ್ಟು ಮೊತ್ತ? ಮೂರು ಆಪ್ಷನ್ ಇಟ್ಟಿದ್ದಾರೆ. 138 ರೂಪಾಯಿ ಅಥವಾ 1380 ರೂಪಾಯಿ ಅಥವಾ 13,800 ರೂಪಾಯಿ. 138 ಯಾಕೆ? ಕಾಂಗ್ರೆಸ್ ಪಕ್ಷ ಸ್ಥಾಪನೆಯಾಗಿ 138 ವರ್ಷ ಆಗಿದೆ. ಆ ಕಾರಣಕ್ಕೆ 138 ರೂಪಾಯಿ ಅಥವಾ ಅದರ 10 ಪಟ್ಟು ಜಾಸ್ತಿ 1380, ಅದರ 10 ಪಟ್ಟು ಜಾಸ್ತಿ 13,800. ಈ ರೀತಿಯಲ್ಲಿ ಸಂಗ್ರಹಿಸೋದು. ತಿಲಕ್ ಸ್ವರಾಜ್ ಫಂಡ್ ಅಂತ ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ ಮಾಡಿದರು ಅದನ್ನು 1921ರಲ್ಲಿ. ಅದೇ ಮಾದರಿಯಲ್ಲಿ ಈಗ ಕಾಂಗ್ರೆಸ್ನವರು ಒಂದು ಕ್ರೌಡ್ ಫಂಡಿಂಗ್ ಮಾಡ್ತಾ ಇದ್ದಾರೆ ವೆಬ್ಸೈಟ್ನ ಮೂಲಕ. ಇದು www.inc.in ಅಲ್ಲೂ ಮಾಡಬಹುದು, www.donateinc.in ಈ ಎರಡು ವೆಬ್ಸೈಟ್ಗಳಿಗೆ ಹೋಗಿ ದೇಣಿಗೆ ಕೊಡಬಹುದು. ಬಟ್ ಅದಷ್ಟೇ ಅಲ್ಲ, ಅಂದರೆ ಬೈ ಹ್ಯಾಂಡ್ ದೇಣಿಗೆಯನ್ನು ತೆಗೆದುಕೊಳ್ಳೋದಕ್ಕೂ ಒಂದು ವ್ಯವಸ್ಥೆ ಮಾಡಿದ್ದಾರೆ. ದೇಶದ ಅತಿ ದೊಡ್ಡ ರಾಜಕೀಯ ಕ್ರೌಡ್ ಫಂಡಿಂಗ್ ಅಭಿಯಾನ ಇದಾಗಬಹುದು ಅಂತ. ಕಾಂಗ್ರೆಸ್ನ ನಾಯಕರು, ಪದಾಧಿಕಾರಿಗಳು, ಕಾರ್ಯಕರ್ತರಿಂದ ದೇಣಿಗೆ ಸಂಗ್ರಹಿಸೋದು. ರಾಜ್ಯಗಳ ಅಧ್ಯಕ್ಷರು, ಜಿಲ್ಲಾ ಮಟ್ಟದ ಅಧ್ಯಕ್ಷರು, ಜನಪ್ರತಿನಿಧಿಗಳ ದೇಣಿಗೆ ಕೊಡಬೇಕು. ಪದಾಧಿಕಾರಿಗಳು, AICC ಪದಾಧಿಕಾರಿಗಳು, ಎಲ್ಲ ನಾಯಕರು ಕೊಡಬೇಕು ಅಂತ. 1380 ರೂಪಾಯಿ ಫಿಕ್ಸ್ ಅವ್ರಿಗೆ, ಅವರು ಅಷ್ಟು ಕೊಡಬೇಕು. ರಾಜ್ಯ ಕಾಂಗ್ರೆಸ್ ಘಟಕಗಳಿಗೆ ಅವರವರ ರಾಜ್ಯದಲ್ಲಿ ದೇಣಿಗೆ ಸಂಗ್ರಹಿಸುವ ಜವಾಬ್ದಾರಿ ಕೊಟ್ಟಿದ್ದಾರೆ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಹೆಚ್ಚು ದೇಣಿಗೆ ಸಂಗ್ರಹಿಸಿ ಕೊಡಿ, ಮನೆ ಮನೆಗೆ ಹೋಗಿ ಅಂತ. ಮನೆ ಮನೆಗೆ ಹೋಗಿ ಒಂದು ಬೂತ್ನಲ್ಲಿ ಕನಿಷ್ಠ 10 ಮನೆಗಳಿಂದ ದೇಣಿಗೆ ಸಂಗ್ರಹಿಸಬೇಕು. ಕನಿಷ್ಠ 10 ಮನೆಗಳಿಂದ ದೇಣಿಗೆ ಸಂಗ್ರಹಿಸಬೇಕು ಅಂತ.
ಈಗ ರಾಜಕೀಯ ಪಕ್ಷಗಳಿಗೆ ಹಣದ ಮೂಲನೇ ಎಲೆಕ್ಷನ್ ಬಾಂಡ್. ರಾಜಕೀಯ ಪಕ್ಷಗಳು ದುಡ್ಡು ಪಡೆಯೋದು ಎಲೆಕ್ಷನ್ ಬಾಂಡ್ಗಳ ಮೂಲಕ, ಅದು ದೇಣಿಗೆಯ ಪದ್ಧತಿ. ಯಾರು 1%ಗಿಂತ ಜಾಸ್ತಿ ವೋಟ್ ಶೇರ್ ಪಡೀತಾರೋ ಅವರೆಲ್ಲರೂ ದೇಣಿಗೆ ಪಡೆಯೋದಕ್ಕೆ ಅರ್ಹರು, ಎಲ್ಲ ರಾಜಕೀಯ ಪಕ್ಷಗಳು. 2017ರ ಬಜೆಟ್ನಲ್ಲಿ ಕೇಂದ್ರ ಸರ್ಕಾರ ಘೋಷಿಸಿದಂಥದ್ದು. 2018ರಿಂದ ಎಲೆಕ್ಷನ್ ಬಾಂಡ್ಗಳ ಮೂಲಕ ದೇಣಿಗೆ ತಗೊಳ್ತಾ ಇದ್ದಾರೆ. ಇದರಲ್ಲಿ ಕೊಟ್ಟವರ ಹೆಸರು ರಹಸ್ಯ, ತಗೊಂಡವರ ಹೆಸರು ರಹಸ್ಯ. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಿಂದ ಬಾಂಡ್ ಖರೀದಿ ಮಾಡಿ ತಾವು ನಿಮಗೆ ಬೇಕಾದ ರಾಜಕೀಯ ಪಕ್ಷಗಳಿಗೆ ದೇಣಿಗೆ ಕೊಡಿ ಅಂತ. 2018ರಿಂದ 2022ರ ತನಕ 18,299 ಬಾಂಡ್ಗಳ ಖರೀದಿಯಾಗಿದ್ದಾವೆ. ಟೋಟಲ್ ವರ್ತ್ ಎಷ್ಟು ಅದರದ್ದು ಅಂದರೆ 9,857 ಕೋಟಿ. 9,857 ಕೋಟಿ ರೂಪಾಯಿ 2018ರಿಂದ 2022ರ ತನಕ ರಾಜಕೀಯ ಪಕ್ಷಗಳಿಗೆ ಬೇರೆ ಬೇರೆಯವರು ದೇಣಿಗೆಯಾಗಿ ಕೊಟ್ಟಿದ್ದಾರೆ. ಆ 9,000 ಕೋಟಿಯ ಪೈಕಿ 5,000 ಕೋಟಿ BJPಗೆ ಬಂದಿದೆ. 5,272 ಕೋಟಿ BJPಗೆ ಬಂದಿದೆ. ಕಾಂಗ್ರೆಸ್ನ ಶೇರ್ ತುಂಬ ಕಡಿಮೆ, ಅದರಲ್ಲಿ 952 ಕೋಟಿ ರೂಪಾಯಿ ಮಾತ್ರ ಬಂದಿದೆ. 952 ಕೋಟಿ ಸಣ್ಣ ಮೊತ್ತ ಅಂತಲ್ಲ, BJPಗೆ ಹೋಲಿಸಿದರೆ ಸಣ್ಣ ಮೊತ್ತ. Third highest TMC, Trinamool Congress, Mamata Banerjee ಅವರ ಪಕ್ಷ 768 ಕೋಟಿ ರೂಪಾಯಿಯ ಎಲೆಕ್ಷನ್ ಬಾಂಡ್ ಪಡೆದಿದೆ, ಚುನಾವಣಾ ಬಾಂಡು. ಅದಾದ ಮೇಲೆ BJD 622 ಕೋಟಿ, DMK ತಮಿಳುನಾಡಿಂದು ಸ್ಟಾಲಿನ್ ಪಾರ್ಟಿ 431 ಕೋಟಿ. ಅದಾದ ಮೇಲೆ BRSನವರು 384 ಕೋಟಿ ರೂಪಾಯಿ BRSನವರು ಪಡೆದಿರುವಂಥ ದೇಣಿಗೆ. ಅಂದರೆ ಯಾರು ಈಗ ದೇಣಿಗೆ ಕೊಡೋರು ಯಾರು? ಉದ್ಯಮಿಗಳು ಕೊಡ್ತಾರೆ, ಬೆಂಬಲಿಗರು ಕೊಡ್ತಾರೆ. ಯಾರಿಗೆ ಹೆಚ್ಚಾಗಿ ಕೊಡ್ತಾರೆ? ಯಾರು ಅಧಿಕಾರದಲ್ಲಿರ್ತಾರೋ ಅವ್ರಿಗೆ ಕೊಡ್ತಾರೆ. ಯಾರು ಜಾಸ್ತಿ ಅಧಿಕಾರದಲ್ಲಿರ್ತಾರೋ ಅವ್ರಿಗೆ ಜಾಸ್ತಿ ಬರ್ತಾ ಇದೆ ಅನ್ನೋದು ಲೆಕ್ಕಾಚಾರ ಇದು. ಈಗ ಕ್ರೌಡ್ ಫಂಡಿಂಗ್ ಹೆಂಗೆ ವರ್ಕ್ ಆಗುತ್ತೆ ಅನ್ನೋದನ್ನು ನೋಡ್ಬೋದು, ನೋಡೋಣ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.